ನೀವು ಇಲ್ಲೂ ಹಾಕಿ.
67 ಅಲ್ಲ?
ಇನ್ನೊಂದು ಚೂರು. ಹಾಂ.
ಒಳ್ಳೆ ಆಯ್ತು ಮಾರೆ, ಲೈಕ್ ಆಯ್ತು.
ಮೊಮ್ಮಕ್ಕಳಿಗೂ ಹ್ಯಾಪಿ ಬರ್ಡೇ ಅಂಕಲ್, ಒಳ್ಳೆ.
ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ನಮ್ಮ ಮಗನ ಮನೆಗೆ ಹೋಗಿದ್ದಿತ್ತು ನಾವು ಸ್ವಲ್ಪ ಟೈಮ್ ಮೊದಲು ಬೆಂಗಳೂರಲ್ಲಿ. ಅಷ್ಟೊತ್ತಿಗೆ ಈ ವಿಡಿಯೋ ಮಾಡಿದ್ದು. ಆ ಟೈಮಲ್ಲಿ ಅವನು ಅಪ್ಪಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದ. ಅದೆಲ್ಲ ವಿಡಿಯೋ ನಾನೀಗ ಹಾಕ್ತಾ ಇದ್ದೇನೆ. ಇಲ್ಲೀಗ ನಂದು ಸೊಸೆ ಅದೇ ಪೂಜೆ ಮಾಡಿ ಎಲ್ಲ ಆಯಿತು, ಅವಳು ಧ್ಯಾನ ಮಾಡ್ತಾ ಇದ್ಲು.
ಇದು ಇದ್ಕಿದ ಬೇಳೆ ಹೆಂಗ್ ಮಾಡೋದು?
ಅದು ಇದನ್ನು ಹಿಚ್ಕಬೇಕು.
ಬೇಯಿಸ್ಬಿಟ್ಟು ಹೆಚ್ಚುಕುದಾ?
ಆಹಾ, ಹೀಗೆ ಹೀಗೆ ಹಿಚ್ಕುದು.
ಹಂಗೆ ಹೆಚ್ಚಿದ್ರೆ ಬರುತ್ತಾ ಅದು?
ಹಾಂ, ನಾನು ಹಿಚ್ಕಿ ಕೊಡ್ತೆ ರಾತ್ರಿ. ಅದು ನೆನೆಸಿಡ್ಬೇಕೀಗ. ಇನ್ನು ಉಳ್ದದೆಲ್ಲ ಹಿಚ್ಕುದಾ? ಹಾಂ.
ಕೇಳು ನೋಡು.
ಹ್ಞೂ.
ಅವಳು ಯಾವ ಥರ ಮಾಡ್ತಾಳೆ.
ಅದೇ ಬೇಕಂತಿದ್ರೆ ಅದನ್ನು ಹಿಚ್ಕಿ ಇಡ್ತೆ. ಇಲ್ಲಿಗ ಇವನು ಅವರೆಕಾಳು ಬಗ್ಗೆ ಕೇಳ್ತಾ ಇದ್ದ, ಅದು ಹಿಚ್ಕುದೆಲ್ಲ ಹೇಗೆ, ಅದು ಹಿಚ್ಕದ ಅವರೆಕಾಳು ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದ. ಅದು ಹೇಳ್ತಾ ಇದ್ದೆ ನಾನು. ಚೆನ್ನಾಗಾಗಿದೆಯಾ? ಮಗ ಇಡ್ಲಿ ಮಾಡಿದ್ದಿದ್ದ, ನಾನು ಇದು ಅವರೆಕಾಳು ಮತ್ತು ಬಟಾಟೆ ಹಾಕಿ ಸಾಗು ಮಾಡಿದ್ದೆ.
ಲೈಟ್ ಇಲ್ಲ.
ಅದು ಒಳ್ಳೆಯದಾಗಿದಾ ಅಂತ ಕೇಳ್ತಾ ಇದ್ದೆ.
ಓ, ಇಷ್ಟೊಂದು ಏನಕ್ಕೆ?
ನನಗೆ ಹಾಕು.
ನೀ ತಿಂತೀಯಾ?
ಹ್ಞೂ, ನಾನು ಹಾಕೊಳಕ್ ಹೋದೆ, ನೀನು ಬಿಸಿನೇ ತಿನ್ನು ಅಂತ. ನಾನು ತಿನ್ನಲ್ಲ ಬಿಸಿ.
ಅದು ಇಡ್ಲಿ ಮತ್ತು ಆ ಬಟಾಟೆ ಅವರೆಕಾಳು ಸಾಗು ಕಾಂಬಿನೇಷನ್ ತುಂಬ ಒಳ್ಳೆಯದಾಗಿದ್ದಿತ್ತು.
ಹ್ಞೂ.
ಮನೆ ಗುಡ್ಸ ಗುಡ್ಸೋದು, ಒರ್ಸೋದು, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು ನಾವು ಫಿಕ್ಸ್ ಆಗಿರ್ತೀವಿ. ನೀವು ಮೂರು ಅಡುಗೆ ಮಾಡೋಕ್ಕೆ ಫಿಕ್ಸ್ ಆಗ್ತಿರಲ್ಲ.
ನನ್ನ ಯಾಕೆ ಫಿಕ್ಸ್ ಮಾಡ್ತೀಯಾ?
ಮತ್ತೆ?
ಅವರಿಬ್ಬರದೇ ಅಂಥದ್ದು ಚರ್ಚೆ ಆಗ್ತಾ ಇತ್ತು. ಅದಕ್ಕೂ ಕಾಂಬಿನೇಷನ್ ಒಳ್ಳೆ ಆಗ್ತು ಅಲ್ಲ ಅವರೆಕಾಳು.
ಚಾಪ್ಸ್ ಇದ್ದಿದ್ರೆ ಈಗ ಚಿಕನ್ ಚಾಪ್ಸ್
ಹಾಂ.
ಬ್ರೆಡ್ ಗೊಜ್ಜು.
ಎಂತ ಗೊಜ್ಜು?
Blood blood.
ನಮ್ಮ ಮನೆಯವ್ರು ಎಂತ ಮಾಡ್ತಾಯಿದ್ರು ಅಂತ ನೋಡ್ಲಿಕ್ಕೆ ಹೋದೆ. ಅವರು ಅಡುಗೆ ಕೋಣೆಯಲ್ಲಿದ್ದಿದ್ರು. ನೋಡಿದರೆ ಅವರು ಇಡ್ಲಿ ಎಲ್ಲ ಇದು ಮಾಡಿ ತೆಗೆದು ಹಾಟ್ ಬಾಕ್ಸಿಗೆ ಹಾಕ್ತಾ ಇದ್ರು.
ಮಿಕ್ಕಿದ ಅವರೆಕಾಳು ಬೇಕು ಅಂದ್ರೆ ಸ್ವಲ್ಪ ಇಟ್ಕೊಂಡು ಬೇರೆ ಏನಾದ್ರು ಐಟಮ್ ಮಾಡೋದು.
ಅಲ್ಲಲ್ಲ, ಅದಕ್ಕೆ ನಾನು ಕೇಳಿದ್ದು ಇಕ್ಕಿದ ಅವರೆಕಾಳು ಹೆಂಗೆ ಮಾಡೋದು ಅಂತ. ಅವರೆಕಾಳು ಸಾರು ಮಾಡೋದಲ್ಲ, ಅವರೆಕಾಳು ಇಕ್ಕಿದ್ದು ಹೆಂಗೆ ಮಾಡೋದು ಅಂತ ಕೇಳಿದೆ.
ನೀರಲ್ಲಿ ನೆನೆ ಹಾಕಿ ಬಿಡಿಸೋದು, ಬಿಡ್ಸ್ಕೊತಾರೆ ಅಷ್ಟೇ.
ಬಿಡಿಸುದು ಅಷ್ಟೇ.
ನೀರಲ್ಲಿ ನೆನೆ ಹಾಕೋದು ಅದೇ ನೋಡಿದೆ ನಾನು ನಿನ್ನೆ ಬಿಡಿಸು.
ಹಾ, ರಾತ್ರಿ ಅಂದ್ರೆ ಕೂಡ್ಲೆ ಕೂಡ್ಲೆ ಆಗುದಿಲ್ಲ. ಈಗ ನಿನ್ನೆ ನಾವು ಅದನ್ನು ಬಿಡಿಸ್ತಲ್ಲ, ರಾತ್ರಿ ನೆನ್ಸಿಡ್ಬೇಕು ನೀರ.
ಕೇಕ್ ತರಲಿಲ್ಲ.
ಅಡ್ಡಿಲ್ಲ, ಕೇಕ್ ಬೇಡ.
ಅಲ್ಲ, ಅದು ಸಂಜೆ ಕಟ್ ಮಾಡುವ.
ಸಂಜೆ ಕಟ್ ಮಾಡು ಅಂತ, ಈಗ ಬೇಡ ಅಂತ.
ಸಂಜೆ ಬೇಡ.
ಆ್ಯಕ್ಚುಲಿ ನಾವು ಆ ದಿವಸ ಮಾರ್ಕೆಟಿಗೆ ಹೋಗಿ ಬಂದದಷ್ಟೇ. ಇವರದ್ದು ಬರ್ತ್ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ ಅವನು ಬಿರಿಯಾನಿ ಮಾಡಿದ್ದಿದ್ದ, ಮತ್ತು ಸೊಸೆಗೆ ಇದು ಚಿಕನ್ ಸಾರು ಮಾಡಿದ್ಲು. ಅದಕ್ಕೆ ನಾವು ಕೇಕ್ ತರಲಿಲ್ಲ, ಸಂಜೆ ಸೆಲೆಬ್ರೇಟ್ ಮಾಡುವ ಅಂತ ಹೇಳ್ತಾ ಇದ್ರು.
ಇನ್ನೊಂದು ಚೂರು. ಹಾ.
ಎಷ್ಟು ಖುಷಿ ನೋಡಿ ಅವರಿಗೆ, ಸೆಲೆಬ್ರೇಟ್ ಮಾಡೋದೇ ಅವರಿಗೆ ಒಂಥರ ಖುಷಿ, ನಮಗೂ ಖುಷಿ ಆಯಿತು ಒಂಥರ.
ನೀವು ಬನ್ನಿ ಎಲ್ಲ ಒಟ್ಟಿಗೆ ಕುತ್ಕೊಂಡು
ಎಲ್ಲ ಅವರು ಸೇರಿ ಮಾಡೋದೆಲ್ಲ ನೋಡಿ ಖುಷಿ ಆಯಿತು.
ಶೋಧನ.
ಮಗ ಬಿರಿಯಾನಿ ಮಾಡಿದ್ದಿದ್ದ, ಸೊಸೆ ಕೋಳಿ ಸಾರು ಮಾಡಿದ್ದಿದ್ಲು, ಒಳ್ಳೆಯದಾಗಿದ್ದಿತ್ತು. ಆ್ಯಕ್ಚುಲಿ ಮಾರ್ಕೆಟಿಂದ ಬರುವಾಗ ಲೇಟ್ ಆಗಿದ್ದಿತ್ತು, ನನಗಂತೂ ತುಂಬ ಹಸಿವೆ ಆಗಿದ್ದಿತ್ತು. ಅದಕ್ಕೆ ಬಂದ ಕೂಡಲೇ ರೆಡಿ ಮಾಡಿ ಕೊಡ್ತಾಯಿದ್ರು. ಅವಳು ಊಟ ಮಾಡಿರಲಿಲ್ಲ, ಇವನು ಊಟ ಮಾಡಿರಲಿಲ್ಲ. ನೀನು ಬಾ.
ಒಳ್ಳೆ ಆಯ್ತು ಮಾರೆ, ಲೈಕ್ ಆಯ್ತು, ಫಸ್ಟ್ ಕ್ಲಾಸ್. ಈ ಮಳೆ ಬಪ್ಪಕ್ಕೂ ಹಸು ಹಾಪಕ್ಕೂ ಸಮ ಆಯ್ತು.
ಆಯ್ತಷ್ಟೆ.
ಹಾ, ಹಾಗೆ ಕೊಡು, ನೀನು ತೆಗಿತು.
ನಾಲ್ಕು ಜನ ಸೇರಿ ಊಟ ಮಾಡ್ತು. ಆಮೇಲೆ ಸಂಜೆಗೆ ಇದು ಬರ್ತ್ಡೇ ಸೆಲೆಬ್ರೇಟ್ ಮಾಡುವ, ಕೇಕೆಲ್ಲ ತರುತ್ತೆ, ನೀವೀಗ ರೆಸ್ಟ್ ಮಾಡಿ ಮಲ್ಕೊಳ್ಳಿ ಅಂತ ಹೇಳಿದರು.
ಮೊಟ್ಟೆ ಹಾಕೊಂಡಿಲ್ಯಾ? ಹಾಕೊಂಡಿದ್ಯಲ್ಲ, ಸರಿ. ಪಪ್ಪಂಗೆ ಬಿರಿಯಾನಿ ಸ್ಪೆಷಲ್, ಬರ್ತ್ಡೇ ಸ್ಪೆಷಲ್.
ಈಗ ಸಂಜೆಗೆ ಅದೇ ಕೇಕ್ ಕಟ್ ಮಾಡಲಿಕ್ಕೆ ರೆಡಿ ಮಾಡಿದ್ರು. ನಾವೆಲ್ಲ ಸ್ನಾನ ಮಾಡಿ ರೆಡಿ ಆದ್ವಿ. ನನಗೂ ಕೂತ್ಕೊಳ್ಳಿಕ್ಕೆ ಹೇಳಿದ್ರು, ಯಾಕಂದರೆ ನಂದು ಬರ್ತಡೇ ಎಲ್ಲ ಆಗಿದ್ದಿತ್ತಲ್ಲ, ಅದಕ್ಕೆ ನೀವು ಕೂತ್ಕೊಳ್ಳಿ, ಇಬ್ಬರದ್ದು ಸೇರಿ ಮಾಡ್ತೇವೆ ಅಂತ ಹೇಳಿದರು.
ಎಷ್ಟು ವರ್ಷ ಆಯ್ತು? 66 ವರ್ಷ.
67 ಆಗುತ್ತೆ.
66 ವರ್ಷ ಫುಲ್ ಆಯ್ತು.
ಇಲ್ಲಿ ಇಟ್ಟಿದ್ದೆ ಟೀ.
ಹಾ. ಹಚ್ಚಿ ಅದು ಅಲ್ಲ.
ಹ್ಞೂ.
ಹುಟ್ಟುಹಬ್ಬದ ಶುಭಾಶಯಗಳು.
Happy birthday to you, happy birthday to you, happy birthday to you papa. Cake cut ಮಾಡಿ ಪಪ್ಪ.
ಅವನು ಸಣ್ಣದಿರುವಾಗ ಕೊಡಚಾದ್ರಿಗೆ ಹೋಗಿದ್ದಿತ್ತು, ಆಗದ್ದು ಫೋಟೋ ಅದು.
ಫಸ್ಟಿಗೆ ಅವಳಿಗೆ ತಿನ್ಸಿ.
ಏ ತಿನ್ಸಿ.
ಏ, ಬಾ ಇಲ್ಲಿ. ಬಾ, ಬಾ, ನೀ ಬಾ. ಒಳ್ಳೇದಾಯ್ತು.
ಹಿಂಗೆ ಹಿಂಗೆ ಕ್ಯಾಮ್ರಾ.
ಪಪ್ಪಂಗೆ ಇಷ್ಟ. ತಿನ್ನಿ ನೀವೆಲ್ಲ.
ನಾನು ಆಮೇಲೆ ತಿಂತೀರ. ಈಗ ಚಾ ಕುಡಿತೀನಿ. 8 ಗಂಟೆಗೆ ಚಾ ಕುಡೋದು ಈಗ.
ಮೊದಲು ನೀವು ಎಲ್ಲೋ.
ಆಮೇಲೆ ನಾವೆಲ್ಲ ಫೋಟೋ ತೆಕ್ಕೊಂಡು ಅಲ್ಲಿಗೆ ಮುಗಿಸಿತ್ತು ನಮ್ಮದು. ಕೇಕ್ ಕಟ್ ಮಾಡುವ ಪ್ರೋಗ್ರಾಮ್ ಎಲ್ಲ ಮುಗೀತು. ಆಮೇಲೆ ನಾವು ಕೂಡಲೇ ಬಂತು ಊರಿಗೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಬಾಯ್, ಸಿ you.